ನಮ್ಮ ಅಪ್ಪರು
ಓ
ಅದಕ್ಕೆ ನರಸಿಂಹರಾಜು ಅವ್ರಿಗೆ ಸರ್ಗೆ ಅವ್ರಿಗೆ ಫೋನ್ ಮಾಡಿ ಕರಿ.
ಓ
ಸೋಮವಾರ ಮೇಲ್ಪಟ್ಟು ಯಾವಾಗನ ಬನ್ನಿ ಅಣ್ಣ.
ಓ
ಬಂದು ನಮ್ಮ ತೋಟದ ಹತ್ರ ಎಲ್ಲ ನೋಡ್ಕೊಂಡು ಒಂದು ಎರಡು ದಿವಸ ಅಲ್ಲೇ ಇದ್ದು ರೆಸ್ಟ್ ತಗೊಂಡು ನಮ್ಮ ತೋಟ ಗೀಟ ಮನೆಯೆಲ್ಲ ನೋಡ್ಕೊಂಡು ಅಣ್ಣ.
ಆಯ್ತು ಸ್ವಾಮಿ.
ಏನ ನಮ್ಮ ಅಕ್ಕ ಅಷ್ಟು ಪ್ರೀತಿ ಲಲಿತಕ್ಕವರು, ನಾವು ಅಷ್ಟು ಹಿಂಸೆ ಕೊಟ್ರು ನೀವು ಯಾವತ್ತೂ ಒಂದು ಮಾತು ಬೈದಿಲ್ವಂತಲ್ಲ.
ಆಯ್ತು ಸ್ವಾಮಿ. ಹಾ.
ಯಾವ
ಬೈಯದ್ರಾಗ ಅರ್ಥ ಏನೈತೆ, ಅವರೇ ಅವರಟ್ಟಿಗೆ ಅವರೇ ಬುದ್ಧಿ ಕಲ್ತ್ಕೊಂಡ್ರಲ್ಲ, ಭಗವಂತ ಒಳ್ಳೇದ್ ಮಾಡ್ಲಿ ಅವ್ರಿಗೆ.
ಬೇರೆ ಯಾರನ್ನ ಗಂಡಸಾಗಿದ್ರೆ
ಹಾ.
ಎಷ್ಟೆಷ್ಟು ಮಾಡ್ಬೋದು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಇಲ್ಲ ಮನೆ ಹತ್ರ ಹುಡಿಕೊಂಬಂದು ಏನೇನ ಮಾಡಿ ಪಾಪ ನಿಮ್ಮ ಸಂಸಾರಗಳೆಲ್ಲ ಇದು ಮಾಡಿ, ನಿಮ್ಮ ಹೆಂಡ್ತಿ ಮಕ್ಕಳು ನಿಮಗೆಲ್ಲ ಬೈದು ನಿಮ್ಮ ಬಟ್ಟೆಗಳೆಲ್ಲ ಸುಟ್ಟಾಕ್ಬಿಟ್ಟಿದ್ರಂತೆ.
ಓ. ಹ್ಞೂ ಸ್ವಾಮಿ, ಆಲೇ ಒಂದ್ 5-6 ತಿಂಗಳ ಬಟ್ಟೆ ಎಲ್ಲ ಹಂಗಾಗಿದ್ದು.
ಬಟ್ಟೆ ಎಲ್ಲ ಸುಟ್ಟಾಕ್ಬಿಟ್ಟಿದ್ರಂತೆ, ಚಪ್ಪಲಿ ಕೊಡ್ತಿರ್ಲಿಲ್ವಂತೆ, ಮನೆಗೆ ಬರೀ ಗಲಾಟೆ, ಯಾವಳ ಮಡಿಕೊಂಬಿಟ್ಟಿದ್ಯಾ ಅಂತ ಎಲ್ಲ ಹೇಳಿದ್ಲು ನಮ್ಮಕ್ಕ.
ಹಾ.
ಎಲ್ಲ ಕ್ಷಮಿಸಿ. ಅದಕ್ಕೆ ನಮ್ಮ ಅಪ್ಪರು, ಹಲೋ,
ಹಾ ಸ್ವಾಮಿ.
ಅದಕ್ಕೆ ನಮ್ಮ ಅಪ್ಪರು ಸೋಮವಾರ ಕಳ್ಕೊಂಡು ಬನ್ನಿರಿ, ಅವಳದು ನಾವೇನು ಪಾತ್ರೆ ಸಾಮಾನು ಏನೇ ಆಗಲಿ ಮುಟ್ಟೋದು ಬೇಡ, ಫ್ರಿಡ್ಜು TV ಬಟ್ಟೆಗಳು ಏನೈತೆ ಎಲ್ಲ ಬಡವ್ರುಗಳು ದಾನ ಕೊಟ್ಬಿಟ್ಟು ಬರಿಗೈಯಾಗ ಹೆಂಗೆ ಬಂದಿಲ್ಲ ಹಂಗೆ ಕರ್ಕೊಂಡೋಗೋಣ, ಒಡವೆ ಒಂದಿರಲಿ, ಒಡವೆ ನಮ್ಮ ಊರಿಗೆ ಹೋದ್ಮೇಲೆ ಯಾವ್ದಾನ ಒಂದು ದಿವಸ ದೇವಸ್ಥಾನಕ್ಕೆ ಹಾಕ್ಬಿಡೋಣ, ನಾವು ಬೇರೆ ಮಾಡ್ಸಾಕೋಣ ಹೊಸವು ಅಂತೆಲ್ಲ ಮಾತಾಡ್ಕೊಂಡಿದ್ದೀವಣ್ಣ.
ಹಾ. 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 ಹಾ.
ಅದಕ್ಕೆ ನಾಳೆ ಶುಕ್ರವಾರ ಬೇಡ, ಶನಿವಾರ ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀವಿ.
ಹಾ. ಹಾ.
ನೀವು ಸೋಮವಾರ ಮೇಲ್ಪಟ್ಟು ಬನ್ನಿ ಅಣ್ಣ, ನಾನು ಫೋನ್ ಮಾಡ್ತೀನಿ, ಭಾನುವಾರನ ಏನೋ ಫೋನ್ ಮಾಡ್ತೀನಿ, ನೀವು ಸೋಮವಾರ ಮೇಲ್ಪಟ್ಟು ಬನ್ನಿ.
ಹಾ.
ದಯವಿಟ್ಟು ನಮ್ಮಿಂದ ನಿನ್ಗೆ ಏನಾನ ಇರ್ಬೇಕಾದ್ರೆ ದುಡ್ಡಾಗಲಿ ಕಾಸು, ಜಮೀನ್ಗೆ ಯಾರಿಗಾನ ಕೆಲಸ ಪಲ್ಸ ಏನಾನ ಬೇಕಾಯಿತು ಅಂತಂದರೆ ಕಣ್ಣು ನಿಜವಾಗ್ಲೂ ಬೇಜಾರು ಮಾಡ್ಕೊಬೇಡ್ರಿ. ನಿಮ್ಮ ಜೊತೆಗೆ ಹುಟ್ಟಿರೋ ತಮ್ಮ ಅಂತ ತಿಳ್ಕೊಂಡು ನಮ್ಗೆ ಹೆಲ್ಪ್ ಕೇಳ್ರಿ, ನಾವು ಮಾಡಿಕೊಡ್ತೀವಿ.
ಆಯ್ತು.
ನಾವು ನಮ್ಮ ಇದರಲ್ಲಿ ನಮ್ಮದು ಸಿಮೆಂಟ್ ಗೋಡನ್ ಇದೆ ಊರಲ್ಲಿ, ನೀವು ಮನೆ ಕಟ್ಟೋಕ್ಕೆ ನನ್ನ ಕಡೆಯಿಂದ ಅಣ್ಣ 100 ಮೂಟೆ ಸಿಮೆಂಟ್ ಕೊಡಿಸ್ತೀನಿ ಅಣ್ಣ.
ಆಯ್ತು ಸ್ವಾಮಿ. ಹಾ. ಆಯ್ತು ಸ್ವಾಮಿ, ಏನಾದ್ರು ಒಳ್ಳೇದು ಒಳ್ಳೇದ ದೇವ್ರು ನಮ್ದೇನೈತೆ ಸ್ವಾಮಿ.
ನನ್ನ ಕಡೆಯಿಂದ ನಿಮಗೆ ಬೇಕಾದ್ರೆ ಒಂದು 2 ಲೋಡ್ ಮರಳು, ಒಂದು 100 ಮೂಟೆ ಸಿಮೆಂಟ್ ಕೊಡಿಸ್ತೀನಿ ಅಣ್ಣ.
ಹಾ.
ಆಮೇಲೆ ಈ ಮರಗಳು ಕದಗಳು ಮಾಡ್ಸೋಕೆ ಬೇಕಾದ್ರೆ ಹೇಳ್ರಿ, ನಮ್ಮದೇ ತೋಟದಲ್ಲಿ ಅರ್ಕ್ಯುಲಸ್ ಮರ ಐತೆ,
ಹ್ಞೂ ಸ್ವಾಮಿ. ಆಯ್ತು ಸ್ವಾಮಿ.
ಕದಗಳು ಮಾಡ್ಸೋಕ್ಕೆ ಅರ್ಕ್ಯುಲಸ್ ಮರ ಎಲ್ಲ ಇದೆ, ಕೊಡ್ತೀವಿ ನಾವೇ.
ಆಯ್ತು ಸ್ವಾಮಿ.
ಬೇಕಾದ್ರೆ ಕುಯ್ಸಿ ಕೊಡ್ತೀನಿ ಅಣ್ಣ. ನಮ್ಮ ಬೇಕಾದ್ರೆ ನಮ್ಮದೇ ಲಾರಿಗಳಿದ್ದಾವೆ,
ಆಯ್ತು ಸ್ವಾಮಿ.
ನಮ್ಮದೇ ಲಾರಿಗೆ ಸಿಮೆಂಟು ಅದು ಎಲ್ಲ ಹಾಕ್ಸ್ಕೊಂಡು ನಾನೇ ಕಟ್ ಕಳಿಸ್ತೀನಿ ಅಣ್ಣ.
ಆಯ್ತು ಸ್ವಾಮಿ.
ದಯವಿಟ್ಟು ನಮ್ಮ ಅಕ್ಕ ಏನೇ ತಪ್ಪು ಮಾಡಿದ್ರು ನಿಮ್ಮ ಮನ್ಸಿಗೆ ಇಟ್ಕೊಂಡು ಕ್ಷಮಿಸ್ಬೇಕು.
ಅದೇ
ಏನೋ ಕೇಳಿಸ್ತಾ ಇಲ್ಲ, ಟವರ್ ಇರುತ್ತೆ ಬಂದು ಮಾತಾಡಿ.
ಪಟಾಕಿ ಎಲ್ಲ ಹೊಡೆದು ಅವ್ರಿಗೂ ಹೇಳ್ದೆ ಸ್ವಾಮಿ, ಹಿಂಗೆ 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 ದೇವಸ್ಥಾನಕ್ಕೆ ಹೋಗ್ರಿ, ಇದಕ್ಕೆ ಶೃಂಗೇರಿಗೆ ಮೈ ಉರಿ ಹೊಡ್ತಾ ಕಮ್ಮಿ ಆಯ್ತೈತೆ.
ಹಾಂ.
ನೀವೊಂದು ಸ್ವಲ್ಪ ಟವರ್ ಇರೋದ ಬಂದು ಮಾತಾಡಿ, ಏನು ಕೇಳಿಸ್ತಾ ಇಲ್ಲ.
ಮಳೆ ನಿಂತಾಯ್ತು ಸ್ವಾಮಿ ಆಚೆ ಕಡೆ.
ಯಾವಾಗ ಫೋನ್ ಮಾಡಿದ್ರು ನೀವು ಅದನ್ನೇ ಹೇಳ್ತೀರಲ್ರಿ. ಯಾರನ್ನ ಒಬ್ರು ಬೇಕಿದ್ರು ಫೋನ್ ಮಾಡಿದಾಗ ಬಂದು ಈಚೆ ಫೋನ್ ಮಾಡೋಕ್ಕೂ ಹೆದರ್ಕಂತೀರಲ್ರಿ ನೀವು.
ಮಳೆ ನಿಂತಾಯ್ತು ಸ್ವಾಮಿ.
ಅಲ್ಲ, ಮತ್ತೆ ಮನೆಗೆ ಇದ್ರೆ ನಮಗೆ ಟವರ್ ಕೇಳಿಸಲ್ಲ. ಮಾತಾಡಿದ್ದೆ ಎರಡೆರಡು ಸರಿ ಮಾತಾಡೋಣ ಹೇಳಿ ಸರ್ ನೀವೇನೆ.
ಕೇಳಿಸ್ತಾ ಇದೆ ಸ್ವಾಮಿ ಈಗ.
ಹ್ಞೂ, ಕೇಳಿಸ್ತೈತೆ ಹೇಳಿ ಸರ್.
ಅದೇ ಮಳೆ ಇದು ಒಂಥರ ಜಡಿ ಮಳೆ ಸ್ವಾಮಿ. ಅಲ್ಲೇ ಈಗ ಒಂದು 3 ದಿನದಿಂದಲೂ.
ಇರಲಿ ಅಣ್ಣ.
ಹಾ
ನಿಮ್ಗೆ ನಾನು ಹೇಳಿದ್ನಲ್ಲ, ನನ್ನ ಕಡೆಯಿಂದ, ನಮ್ಮ ಅಪ್ಪನ ಕಡೆಯಿಂದ ಅಲ್ಲ, ನಮ್ಮ ಅಕ್ಕನ ಜೀವನ ಬೇರೆ ಯಾರನ್ನ ಆಗಿರೋ ಕಾಳು ಮಾಡಿಬಿಟ್ಟಿರೋರು ಈಸ್ಕೊಂಡು ಪಾಸ್ಕೊಂಡು
ಹಾ ಹ್ಞೂ ಸ್ವಾಮಿ.
ನೀವು ಅವಾಗ ಕೆಲಸ ಮಾಡಿಲ್ಲ. ನನ್ನ ಕಡೆಯಿಂದ ನಿಮ್ಮ ಮನೆ ಕಟ್ಬೇಕಾದ್ರೆ 100 ಮೂಟೆ ಸಿಮೆಂಟು, ಒಂದು ಲೋಡ್ ಮಳ್ಳು, ಆಮೇಲೆ ನಿಮಗೆ ಡೋರ್ಗಳು ಕದಗಳು ಮಾಡಿಸ್ಬೇಕಾದ್ರೆ ನನಗೆ ಹೇಳ್ರಿ.
ಹಾ ಹ್ಞೂ ಸ್ವಾಮಿ.
ನಮ್ಮ ಇದರಲ್ಲೇ ತೋಟದಲ್ಲೇ ಅರ್ಕಿಲಸ್ ಮರಗಳವೆ, ಒಂದಲ್ಲ ಎರಡು ದಿಮ್ಮಿ ಕುಯ್ಸ್ಕೊಡ್ತೀನಿ, ನೀವೇನು ಬೇಕಾದ್ರೆ ಮಾಡಿಸ್ಕೊಳ್ರಿ.
ಆಯ್ತು ಸ್ವಾಮಿ, ನಿಮ್ಮ ಏನೋ ನೀವು ಹೆಂಗೆ ಹೇಳ್ತೀರ ಹಂಗೆ ಸ್ವಾಮಿ.
ಆಮೇಲೆ ನಮ್ಮ ತಂದೆಯವರು ನಿಮ್ಮನ್ನ ಸೋಮವಾರ ಮೇಲ್ಪಟ್ಟು ಕರ್ಕೊಂಬ ಬರೋಕೆ ಹೇಳಿದ್ದಾರೆ. ನಾನು ಊರಿಗೆ ಹೋದ್ಮೇಲೆ ಅಣ್ಣ ಫೋನ್ ಮಾಡ್ತೀನಿ, ದಯವಿಟ್ಟು ಬನ್ನಿ.
ಹಾ ಆಯ್ತು ಸ್ವಾಮಿ.
ನಮ್ಮ ತಂದೆಯವ್ರು ಏನು ಕೊಡ್ತಾರೋ ಪ್ರೀತಿಯಿಂದ ಅದನ್ನ ಈಸ್ಕೊಳ್ಳಿ ಅಣ್ಣ, ಬೇಡ ಅನ್ಬೇಡ್ರಿ. ಯಾಕೆ ಗೊತ್ತಾ?
ಖಂಡಿತ ಖಂಡಿತ ಸ್ವಾಮಿ, ನಾವು ಏನು ಬೇಡ ಅನ್ನಲ್ಲ ಸ್ವಾಮಿ.
ಯಾಕೆ ಗೊತ್ತಾ, ಅವ್ರಿಗೆ ಹಾರ್ಟ್ ಆಪ್ರೇಷನ್ ಮಾಡಿಸಿದ್ದೀನಿ.
ಆಯ್ತು ಸ್ವಾಮಿ.
ಅವ್ರಿಗೇನೋ ಟೆನ್ಷನ್ ಆಯಿತು ಅಂದರೆ ತುಂಬ ಅವ್ರ ಪ್ರಾಣಕ್ಕೆ ಅಪಾಯ ಇದೆ.
ಹ್ಞೂ ಏನಿಲ್ಲ ಬೇಡ ಸ್ವಾಮಿ, ಇನ್ನೂ 100 ವರ್ಷ ಚೆನ್ನಾಗಿರ್ಲಿ.
ನಮ್ಮ ಅಪ್ಪರು ಅದಕ್ಕೇನೆ ಅವರು ನೀವು ಮಾಡಿರೋ ಪುಣ್ಯಕ್ಕೆ ನೀವು ದಯವಿಟ್ಟು ದುಡ್ಡಿಗೆ ಬೆಲೆ ಕಟ್ತೀವಿ ಅನ್ಕೊಂಬಾರ್ದು.
ಹಾ ಹಾ ಹಾ
ನಮ್ಮ ಅಪ್ಪರು ನಿಮಗೆ ಒಂದು 2 ಲಕ್ಷ ರೂಪಾಯಿ ದುಡ್ಡು
ಹಾ
ಒಂದು ಉಂಗುರ ಮಾಡಿ ಸಿಕ್ಕಿದ್ದಾರೆ. ದಯವಿಟ್ಟು ಹೇಳಿದ್ದಾರೆ ಆಲೇ ನಮ್ಮ ಊರಿಗೆ ಫೋನ್ ಮಾಡಿ, ಅದೊಂದು ದಯವಿಟ್ಟು ಬಂದು ಸ್ವೀಕರಿಸ್ಬೇಕಣ್ಣ.
ಹಾ
ಇನ್ನು ಮಿಕ್ಕಿದ್ದು ನಿಮ್ಮ ಮನೆ ಕಟ್ಬೇಕಾದ್ರೆ ಏನಿದ್ರು ನಾನು ನಿನ್ನ ತಮ್ಮ ಅಂತ ತಿಳ್ಕೊಳ್ಳಿ, ನನಗೆ ಫೋನ್ ಹಾಕ್ರಿ. ನೀವು ಬಂದ ಮೇಲೆ ನಾನೆಲ್ಲ ಮನೆಗೆ ಏನು ಬೇಕೋ ನಾನೆಲ್ಲ ಕಳಿಸ್ಕೊಡ್ತೀನಿ ಅಣ್ಣ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಆಯ್ತಣ್ಣ, ತಪ್ಪು ಒಂದನೇ ಅಣ್ಣ, ಬರ್ತೀನಿ, ಫೋನ್ ಮಾಡ್ತೀನಿ.
ಒಳ್ಳೇದು.
ಊರಿಗೆ ಹೋದ್ಮೇಲೆ ಅಣ್ಣ ಫೋನ್ ಹಾಕ್ತೀನಿ.
ಆಯ್ತಣ್ಣ.
ನೀವು ದೇವಸ್ಥಾನಕ್ಕೆ ಹೋದ್ರೆ ಅಣ್ಣ ಅದೊಂದು ಏನು ಮಾಡಿಸಿದ್ದೀರೋ ಆ ಸ್ವಾಮಿಗಳ್ಗೆ ಹೇಳ್ಬಿಟ್ಟು ಬನ್ನಿರಿ, ನಮ್ಗೆ ಒಳ್ಳೇದಾಗಲಿ ಅಂತ. ಎಲ್ಲ ಉರಿ ಎಲ್ಲ ಕಮ್ಮಿ ಆಗೈತೆ ಅವಳಿಗೆ,
ಖಂಡಿತ ಹೇಳ್ತೀನಿ ಸ್ವಾಮಿ.
ಉರಿ ಹೊಡ್ತ ಕಮ್ಮಿ ಆಗೈತೆ.
ಆಯ್ತು ಸ್ವಾಮಿ.
ದಯವಿಟ್ಟು ಅದೊಂದು ಕೇಳ್ಕೊಂಬನ್ನಿ. ಸೋಮವಾರ ಮೇಲ್ಪಟ್ಟು ನಾನು ಫೋನ್ ಮಾಡ್ತೀನಿ ಅಣ್ಣ.
ಆಯ್ತು ಸ್ವಾಮಿ.
ಹೊಸದುರ್ಗಕ್ಕೆ ಬನ್ನಿ ನೀವು. ಹಲೋ, ಹೊಸದುರ್ಗಕ್ಕೆ ಬನ್ನಿ, ನನಗೆ ಫೋನ್ ಹಾಕಿದ್ರೆ ನಮ್ಮ ಡ್ರೈವರ್ನೇ ಕಳಿಸ್ಕೊಡ್ತೀನಿ.
ಹಲೋ ಸ್ವಾಮಿ. ಹಾ
ನಮ್ಮ ಡ್ರೈವರ್ ಕಾರ್ ತಗೊಂಡ್ ಬಂದು ಕರ್ಕೊಂಬರ್ತಾನೆ ಅಣ್ಣ.
ಹಾಂ ಸ್ವಾಮಿ.
ಬೇಕಾದ್ರೆ ಒಂದು 2 ದಿವಸ ಇದ್ಬಿಟ್ಟು ಇಲ್ಲಿ ಹೋಗಿರೋಂತೆ ಅಣ್ಣ.
ಆಯ್ತು ಸ್ವಾಮಿ.
ಆಯ್ತಣ್ಣ,
ಆಯ್ತು ಆಯ್ತು ಸ್ವಾಮಿ.
ಊರಿಗೆ ಹೋದ್ಮೇಲೆ ಫೋನ್ ಮಾಡ್ತೀನಿ ಅಣ್ಣ.
ಆಯ್ತು ಸ್ವಾಮಿ.
ಆಯ್ತಣ್ಣ.
ನೀರ್ ಮಣ್ಣು ಮಾಡ್ಬೇಕು. ಆಮೇಲೆ ಅದು ಇದು ಅಂತದ್ದು ಅಡಿಗೆ ಮನೆದು, ಆಮೇಲೆ ಬೆಡ್ರೂಮ್ದು ಹಿಂಗಿಡ್ಸ್ಬೇಕು ಅಷ್ಟೇ, ಇನ್ನೇನಿಲ್ಲ. ಪಾಯ ನೀರ್ ಮಣ್ಣು ತೆಗಿಬೇಕು.
ಲೇ, ನಾನು ಅದೆಲ್ಲ ಹೇಳ್ತಾ ಇರೋದು.
ಹಾಂ
ಅವರು 4 ಚೆಕ್ ಕೊಟ್ಟು 2 ಲಕ್ಷ ದುಡ್ಡು ಇಸ್ಕೊಂಬಂದಿದ್ದೀರ, ಅವ್ರು ನನ್ನ ಹತ್ರಕ್ಕೆ ಬಂದವ್ರೆ, ಏನು ಹೇಳ್ಬೇಕು ಹೇಳ್ರಿ ರೀ.
ಯಾರು?
ನಾನು ಲಲ್ಲಿ.
2 ಲಕ್ಷ ಚೆಕ್ ಕೊಟ್ಟು ಇಸ್ಕೊಂಬಂದಿದ್ದೀನಿ.
ಚೆಕ್ಕು ಕೊಟ್ಟು ನೀನು ಅವ್ರ ಕಾಲು ಹಿಡ್ಕೊಂಡು 2 ಲಕ್ಷ ಇಸ್ಕೊಂಬಂದಲ್ಲ ಮೊನ್ನೆ 15-20 ನಿಮ್ಮ ಯಜಮಾನ್ರು ದುಡ್ಡು ಇಸ್ಕೊಂಡು ಹೋದ್ರು, ಮನೆ ಕಟ್ಟಬೇಕು, ದೊಡ್ಡ ಹೆಂಡ್ತಿ ಕಟ್ಟಿಸ್ಕೊಡ್ತೀನಿ ಅಂತ
ಹಾಂ
ಅಂತ ಅಂತ ನನ್ನ ಹತ್ರ ವಿಷಯ ಬಂದೈತೆ ಅದು. ನೋಡ, ನಾನು ಈಗ ನಾನು ಹೇಳ್ದಂಗೆ ಕೇಳಿ ನೀನು.
ಹಾಂ ಬಂದೈತಾ?
ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ತೀನಿ.
ಹಾಂ
ನೀನು ವಿಶಾಲಕ್ಕಂಗೆ ಡೈವರ್ಸ್ ಕೊಟ್ಬಿಟ್ಟು ನೀನು ಬಂದು ನನ್ನ ಜೊತೆಗಿರು. ನಾನು ನಿಂಗೆ ನಾನು ನಿನ್ನ ಹೆಸ್ರಿಗೆ ಒಂದು ಮನೆ ಕಟ್ಟಿಸಿ, ನಾನು ಬರೀ ಇದು ಮಾಡ್ಕೊಂಡು ಇಲ್ಲಿ ಮಂತಕ್ಕೆ ಬರೋರ್ನ ಗಿರಾಕಿಗಳ್ನ ಮೇಂಟೈನ್ ಮಾಡ್ಕೊಂಡು ಅವ್ರ ದುಡ್ಡು ಪಡ್ಡು ಕಲೆಕ್ಷನ್ ಮಾಡ್ಕೊಂಡು ಇರು ಅಷ್ಟೇ ನೀನು.
ಹಾಂ. ಏಯ್ ನಿಮ್ಮ ಅವ್ವ ಮಿಂಡ್ರಿ ಗುಟ್ಟಿನ ಮುಂಡೆ ಇಲ್ಲಿ ಯಾರು ಜನ ಅವರೇ. ನಾನು ತಲೆ ಹಿಡ್ಕ ಕಟ್ಟೋನ ನೀನು ತಾಯಿನ ಹಾಕಿ ನಿಮ್ಮ ಅವ್ವ ತುಳ್ಳಿಗೆ ನಾನು ತುಣ್ಣೆ ಇಕ್ಕ ನಾವು ಇವ್ ನಮ್ಮ ತುಳ್ನ ಹಾಕ್ಯ ಅವನ ಯಾವನ ಬಂದ ಬೇಲಿ ಇದು ಬೇಲಿ ಒಳಗೆಲ್ಲ ತೋರಿ ಆಡ್ತೀನಿ ನಿಮ್ಮ ಅವ್ವ ತುಳ್ನ ಹಾಕಿ ನಾನು ಇದು ಮಾಡ್ಕೊಂಡಿದ್ರೆ ನೀನು ತಾಯಿನ ಹಾಕಿ ಅದಾರ
ಆ ನಿನ್ನ ತಾಯಿನಾಕೆ ಏನು?
ನಿಮ್ಮ ತುಳ್ಳಿಗೆ ನಾ ತುಣ್ಣೆ ಹಾಕ ಬರೀ ಇಂಥವ್ರು ಫೋನ್ ಮಾಡಿದೆ ನನಗೆ.
ಏಯ್, ನೀನು ಅವಳಿಗೆ ಡೈವರ್ಸ್ ಕೊಟ್ಬಿಟ್ಟು ಬಾ, ನನ್ನ ಮನೆಯೊಳಗಿರು.
ಹಾಂ ಅದಕ್ಕೆ ನೀನು ಹೋಗೋ ಗಿರಾಕಿಗಳನ್ನೆಲ್ಲ ನಾನು ಎಣಿಸ್ಕೊಂಬೋಣ ಎಷ್ಟೇನು ಹೋದ್ರು ಅಂತ.
ಏಯ್, ನೀನು ಅವ್ರ ದುಡ್ಡು ಒಳ್ಳೆ ಕಲೆಕ್ಷನ್ ಆಗುತ್ತೆ ನಿನ್ಗೂ, ಅದೇನು ಕಮಿಷನ್ ಕೊಡ ಅಲ್ಲಿ.
ಹಾಂ ಆಮೇಲೆ
ಒಟ್ಟ ನೀನು ಆ ಮನೆಗೆ ಹೋಗ್ಬಾರ್ದು, ನನ್ನ ಜೊತೆಗೆ ನನ್ನ ಹೆಂಡ್ತಿ ಅಂತ ನನ್ನ ಜೊತೆಗೆ ಇರಬೇಕು ನೀನು ನಮ್ಮ ಮನೆಗೆ.
ಹಾಂ
ಫೋನ್ ಮಾಡ್ತಾರೆ, ಖಾಲಿ ಇದೆಯಾ ಇವತ್ತು, ಲಲಿತಾ ಅವ್ರು ಖಾಲಿ ಇದ್ದಾರಾ ಅಂತಂದರೆ ಇವತ್ತಿಲ್ಲ ನಾಳೆಕಿದ್ದಾರೆ ಅಂತ ಅವ್ರದ್ದು ಅಪಾಯಿಂಟ್ಮೆಂಟ್ಗಳು ತಗೊಬೇಕು.
ಹಾಂ
ಗಂಡು ನಂಗೆ ಇರ್ಬೇಕಷ್ಟೇ ನೀನು.
ಎಲ್ಲ ನಿಮ್ದೆಲ್ಲ ಉದ್ದಕ್ಕೂ ಅದೇ ನೀವು ಬಾಳ್ ನಿಮ್ಮವು.
ಏ, ನಿಂದಿನ್ನೇನೋ, ನಿಂದು ಅದೇ ಈಗ ಕೈ ಕಾಲು.
ಹಾಂ.